ಒಂದೇ ಒಂದು ರಜಾಕ್ರೆ ನಾನು ಹೇಳ್ಬೇಕಾಗಿರೋದು ನಿಮಗೆ, ಮುಸಲ್ಮಾನರ ಕಿವಿ ಮೇಲೆ ಕಾಂಗ್ರೆಸ್ ಹೂ ಇಡ್ತಿದೆ, ಅದನ್ನ ಮುಸಲ್ಮಾನರು ಅರ್ಥ ಮಾಡ್ಕೋಬೇಕು.
ಹೌದೌದು, ಅಣ್ಣಾಜಿ ಹೇಳುವ ಮಾತು ನಿಜ.
Let me finish. ನೀವು ಮೌಲಾನಾ ಆಜಾದ್ ಶಿಕ್ಷಣ ಸಂಸ್ಥೆಯ ವ್ಯವಸ್ಥೆಗಳನ್ನ ಪ್ಲಾನ್ ಮಾಡಿದಾಗ 100 ಕೋಟಿ ರೂಪಾಯಿ ಇಟ್ಟಿದ್ರು, 1 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿತ್ತು ಅಷ್ಟೇ ಕಾಂಗ್ರೆಸ್ ಸರ್ಕಾರ
चीटिंग करता है तू, चीटिंग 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 करता है तू।
ಇದ್ದಾಗ. ಆ ನಂತರ ಸ್ಕಿಲ್ ಡೆವಲಪ್ಮೆಂಟ್ಗೆ ಅಂತ ಅವ್ರು ಎಷ್ಟು ಕೋಟಿ ಇಟ್ಟಿದ್ರು ಅದರಲ್ಲಿ 4 ಲಕ್ಷ ರೂಪಾಯಿ ಮಾತ್ರ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತು. ಮುಸ್ಲಿಂ ಡೆವಲಪ್ಮೆಂಟ್ ಅಂತ 2007ರಲ್ಲಿ ಅನೌನ್ಸ್ ಮಾಡಿದ್ರು, 2011ರ ವೇಳೆಗೆ ಬಿಡುಗಡೆ ಮಾಡಿದ್ದು ಹೇಳಿದ್ರ 23% ಮಾತ್ರ. ಅಂದ್ರೆ ಕಾಂಗ್ರೆಸ್ ಏನ್ ಹೇಳುತ್ತೋ ಅದ್ರ ಒಂದು ಪೈಸಾ ಬಿಡುಗಡೆ ಮಾಡೋದಿಲ್ಲ, ಆದ್ರೆ ಮುಸಲ್ಮಾನರಿಗೆ ಅದನ್ನ ಸ್ಪ್ರೆಡ್ ಮಾಡುವಂತ ಒಂದು ತಾಕತ್ತಿದೆಯಲ್ಲ,
ಹುಡುಗನಿಗೆ ಎರಡನೇ ಮದುವೆ ಅಂತೆ.
ಅವ್ರು ಬಹಳ ಬೇಗ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ತಾರೆ ಮತ್ತು ತಮ್ಮ ನಡುವೆ ಇವ್ರನ್ನ ಮಸೀಹ ಅಂತ ಏನ್ ಭಾವಿಸ್ತಾರಲ್ಲ, ಇದು ಕಾಂಗ್ರೆಸ್ ಅನೇಕ ವರ್ಷಗಳಿಂದ ಮುಸಲ್ಮಾನರನ್ನ ಮದರಸಾಗಳಿಗೆ ಕಟ್ಟಿ ಹಾಕುವಂತ ಯೋಜನೆಗೆ ರೆಡಿ ಮಾಡ್ತಿರೋದು ನನ್ಗನ್ಸುತ್ತೆ. ಬಿ ಕೇರ್ಫುಲ್ ಅಂತ.
ನೀವು ಕಿವಿ ಮೇಲೆ ಹೂವು ಇಕ್ಕೊಳ್ತಿದ್ದೀರ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಾನು ಒಂದೇ ಒಂದು ಉತ್ತರ ಕೊಡ್ತೀನಿ.
ಓಕೆ, ಒಂದು ಪ್ರಶ್ನೆ ಅವ್ರದ್ದಾಗ್ಬಿಡ್ಲಿ, ಅದಾದ
ಅಟ್ಲೀಸ್ಟ್ ನಮ್ಮ ಜೊತೆ ದ್ರೋಹ ಆಗ್ತಿಲ್ಲ, ನಮಗೆ ಮೋಸ ಮಾಡ್ತಿಲ್ಲ, ನಮಗೆ ನಮ್ಮ ಮನೆಗಳ ಮೇಲೆ ಬುಲ್ಡೋಸರ್ನ ಹೊಡಿಸ್ತಾ ಇಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ನಮ್ಮ ಮದ್ರಸಾಗಳನ್ನ ಬ್ಯಾನ್ ಮಾಡ್ತಾ ಇಲ್ಲ. ನಮಗೆ ಒಂದು ಕಾನೂನು, ಬೇರೆಯವರಿಗೆ ಇತರರಿಗೆ ಒಂದು ಕಾನೂನು, ನಮಗೆ ಒಂದು ವಿಶ್ವಾಸ ಇದೆ, ನಮಗೆ ಒಂದು ತೃಪ್ತಿ ಇದೆ.
ನೀವು ಅಜಂ ಖಾನನ ಜೈಲಿಗೆ ಕಳಿಸಿದ್ದು ತಪ್ಪು ಅಂದ್ರೆ ಏನ್ ಮಾಡೋದು?
ನೋಡಿ, ಅಟ್ಲೀಸ್ಟ್ ನೆಮ್ಮದಿ ಇದೆ, ತೃಪ್ತಿ ಇದೆ.
ಒಂದ್ ಪ್ರಶ್ನೆ, ಇಲ್ಲಿಂದ ಒಂದ್ ಪ್ರಶ್ನೆ ಕೇಳಿ ಕೇಳಿ ನಿಮ್.
ಏನು
ರೆಜಾಕ್ ಸಹೋದರರಿಗೆ ನಂದೊಂದು ಪ್ರಶ್ನೆ. ಸಂಪತ್ತಿನ ಕ್ರೋಢೀಕರಣ ಆಗ್ತಾ ಇರೋದು ಜನರು ಕಷ್ಟಪಟ್ಟು ದುಡಿದು ಕಟ್ಟಿರೋಂಥ ತೆರಿಗೆ ಹಣದಿಂದ ಸ್ವಾಮಿ, ಯಾವುದೇ ಒಂದು ಸಮುದಾಯದಿಂದ ಅಲ್ಲ. ಹಾಗೆ ಒಂದು ಸಮುದಾಯಕ್ಕೆ ಮಾತ್ರ ಕೊಡ್ತೀನಿ ಅಂತ ಹೇಳೋದು ಜನನಾಯಕ ಆದವರಿದು, ಅದು ಜನನಾಯಕ ಆದವರಿದು
ಸುಳ್ಳು, ಈ ಮಾಧ್ಯಮದವರು ನಂಬೇಡಿ ನೀವು, ಸುಳ್ಳು. ಅವ್ರು ಹೇಳಿದ್ದೇನು? ಅಲ್ಪಸಂಖ್ಯಾತರಿಗೆ, ಅದ್ರಲ್ಲಿ ಬರೀ ಮುಸಲ್ಮಾನರು ಬರ್ತಾರ.
ಇಲ್ಲ. ಜನರನ್ನ ನಿಮ್ಮ ಸಮುದಾಯವನ್ನು ಓಲೈಸೋದಕ್ಕೆ
ನಾನು ಹೇಳ್ತೀನಿ ಕೇಳಿ, ಇಲ್ಲಿ ಅಲ್ಪಸಂಖ್ಯಾತರಿಗೆ ಅಂತ ಹೇಳಿದ್ರೆ ಅದ್ರಲ್ಲಿ
ವೋಟಿಂಗ್ ರಾಜಕಾರಣಕ್ಕೋಸ್ಕರ
ಕಡೆ ಪ್ರಶ್ನೆ, ಕಡೆ
ಜೈನರು,
ಹೇಳ್ತಾ ಇದ್ದಾರೆ ಅವರು.
ಪ್ರಶ್ನೆ, ಕಡೆ ಪ್ರಶ್ನೆ.
ಬೌದ್ಧರು, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಬರ್ತಾರೆ.
ವೋಟ್ ಬ್ಯಾಂಕ್ ನಡೀತಾ ಇದೆ.
ಒಂದು ಬೇಜಾರೇನಿದೆ ಅಂತಂದ್ರೆ, ಅಫ್ಕೋರ್ಸ್ ನನಗೂ ಬಹಳ ಬೇಜಾರಿದೆ. 2024ರ ಚುನಾವಣೆಯಲ್ಲಿ ನಮಗಿರೋ ದೊಡ್ಡ ಹೊಡೆತ ಅಂತಂದ್ರೆ ಅಪೋಸಿಷನ್ ಪಾರ್ಟಿನೇ ಇಲ್ಲ ರೀ. ಅವ್ರ ಲೀಡರ್ ಅಂತಿದ್ದಾರೆ ರಾಹುಲ್ ಗಾಂಧಿ. ಆ ಮನುಷ್ಯ ಸೋತ ತಕ್ಷಣ, ಪ್ಲೀಸ್ ಪ್ಲೀಸ್, ಆ ಮನುಷ್ಯ ಸೋತ ತಕ್ಷಣ ಆತ ಪಾರ್ಟಿಗೆ ತಿರುಗಾಡ್ಲಿಕ್ಕೆ ಅಂತ ವಿದೇಶಕ್ಕೆ ಹೋಗ್ತಾರೆ.
ಕನ್ಸಾಲಿಡೇಟೆಡ್ ಅಲಯನ್ಸ್ ಇದೆ.
ಈ ಕಡೆ ನೀವು ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ, ನಾವು ಯಾವ ಜಾಗದಲ್ಲಿ ಮ್ಯಾಕ್ಸಿಮಮ್ ಸೋತಿದ್ದೀವೋ ಅಲ್ಲಿ ದೌರಾ ಮಾಡ್ತೀನಿ ಮತ್ತು ಚುನಾವಣೆಗೆ MP ಎಲೆಕ್ಷನ್ಗೆ ಬೇಕಾಗಿರುವಂತ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಆಪೋಸಿಷನ್ ಇಲ್ಲದೆ ಇರೋದ್ರಿಂದ ನನ್ಗನ್ಸುತ್ತೆ ಯಾವ debate ಮ್ಯಾಟ್ರೇ ಮಾಡಲ್ಲ. ಮತ್ತು ಕಾಂಗ್ರೆಸ್ ಒಂದು debate ಸೆಟ್ ಮಾಡಿದೆ, ಏನು ಅಂತಂದ್ರೆ ವಿಕಾಸ ಅಲ್ಲ ಫ್ರೀ ಬೀಸ್ ಅಂತ. ನೀವು ಎಲ್ಲಿಗಾದ್ರೂ ಹೋಗಿ, ಕರ್ನಾಟಕದಲ್ಲಿ ಪ್ರತಿ ವರ್ಷ ಅವ್ರು ಅನೌನ್ಸ್ ಮಾಡಿರೋ ಫ್ರೀ ಬೀಸ್ ನಿಂದಾಗಿ 60,000 ಕೋಟಿ ರೂಪಾಯಿ ಹೊರೆ ಆಗ್ತಿದೆ. ತೆಲಂಗಾಣದಲ್ಲಿ ಅನೌನ್ಸ್ ಮಾಡಿರೋ ಫ್ರೀ ಬೀಸ್ ಕೊಡ್ಲಿಕ್ಕೆ 1.25 ಲಕ್ಷ ಕೋಟಿ ರೂಪಾಯಿ ಆಗ್ತಿದೆ.
ನೀವೇನಂದ್ರಲ್ವಾ ಬಿಜೆಪಿ ಮಾಡಿದ್ರು, ನಾಳೆ ಬೇರೆ ಕರ್ನಾಟಕದಲ್ಲಿ ಇವ್ರು ಹೇಳಿದ್ಮೇಲೆ ನೀವು ಬಂದು 100 ಸಿಲಿಂಡರ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರಲ್ಲ,
ನಾನು ಹೇಳ್ತಿರೋ ಅಂದ್ರೆ ನೀವು ಚೇಂಜ್ ಮಾಡಿದಿರಲ್ಲ ನರೇಟಿವ್ ವಿಕಾಸದ ಆಧಾರದ ಮೇಲೆ ಇಲ್ಲ. ನಾನು ಹೇಳ್ತಿರೋದು
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ.
ಅದು ಫ್ರೀ ಬೀಸ್ ಅಲ್ವಾ?
ಇದು ಎಂಡಿಂಗ್ ಫೈನಲ್ ಕಾಮೆಂಟ್ಸ್, ಇದು debate ಅಲ್ಲ.
ಕಾಂಗ್ರೆಸ್ ನರೇಟಿವ್ನೇ ಚೇಂಜ್ ಮಾಡ್ಬಿಟ್ಟಿದೆ. ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿ ಬಿಡೋದು ಅಂತ, ಕೂಡಿಡಿ
ಓಕೆ,
ಗ್ಯಾರಂಟೀಸ್ ಇಂದ ವಿನ್ ಆಗಂಗಿದ್ದಿದ್ರೆ
ಸಂಪತ್ತನ್ನ ಹಂಚಿ ಅಂತ.
ಅಲ್ಲಿಗೆ
ರಾಜಸ್ಥಾನ್,
ಹೀಗಾಗಿ
ಅಲ್ಲಿಗೆ
ಮಧ್ಯಪ್ರದೇಶ,
24
ಅಲ್ಲಿಗೆ
ಛತ್ತೀಸ್ಗಢ ವಿನ್
ಅಲ್ಲಿಗೆ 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 ಮುಗೀತು,
election is going to
ಆಗ್ಬೋದಾಗಿತ್ತು.
ಸಮಯ ಮುಗೀತು, ಸಮಯ ಮುಗೀತು.
be a straight fight ಮತ್ತು
ಚುನಾವಣೆ
ನೋ,
ಮುಗಿಯುತ್ತೆ.
Done
Okay.
मजा नहीं आ रहा है।
भाई मजा आया, और मैं ये जो मजा है हिंदुस्तान के हर व्यक्ति को देना चाहता हूं।
खत्म, bye bye, tata, good bye, गया।